ಅಸಲಿ ನಕಲಿಗಳ ನಡುವೆ ನಡೆಯುವಂಥ ಚುನಾವಣೆ. ಭಾಳ ನೋವಿನಿಂದ ಹೇಳ್ತೀನಿ ನಾನು, ಖಂಡಿಸ್ತೀನಿ ನಾನು. BJPಯ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ CT ರವಿಯವರು ಚಿಕ್ಕಮಂಗ್ಳೂರಿನಲ್ಲಿ ಮಾತಾಡುವಾಗ ಹೇಳ್ತಾರೆ, ಯಾರು ಜಾತಿ ರಾಜಕಾರಣಕ್ಕೆ, ಧರ್ಮ ರಾಜಕಾರಣಕ್ಕೆ ಮೋದಿಯವರಿಗೆ ಚುನಾವಣೆಯಲ್ಲಿ ಮತ ಹಾಕಲ್ವೋ ಅವರು ತಾಯಿ ಗಂಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಯಾವ ಸಂಸ್ಕೃತಿ ರೀ? ಸೀರಿಯಸ್ ಆಗಿ ಹೇಳಿ, ನಾವೆಲ್ಲಿದ್ದೀವಿ? ಮೋದಿಗೆ ಓಟು ಹಾಕಲಿಲ್ಲ ಅಂತಂದರೆ ತಾಯಿ ಗಂಡರಾಗಬೇಕಾ ನಾವು? ನೀವ್ಯಾಕ್ರಿ ನಮ್ಮ ಹೆಣ್ಣು ಮಕ್ಕಳನ್ನೇ ಹೆಸರು ತೆಗಿಬೇಕು? ನಿಮ್ಮ ತಾಯಿಗೆ ಹೇಳ್ಕೊಳಿಬೇಕಾದ್ರೆ ನಿಮ್ಮ ತಾಯಿಗೆ ಹೇಳಿದ್ರು ಕೂಡ ನಾನು ಖಂಡಿಸ್ತೇನೆ. ಆಕೆಯೂ ದೇಶದ ಒಂದು ಹೆಣ್ಣು ಮಗಳು. ತನ್ನ ತಾಯಿಗೆ ಹೋಲಿಸುವಂಥ ರೀತಿ ಇದೆ ಅಲ್ಲ. ಕ್ಲಿಪ್ಪಿಂಗ್ಸ್ ನಿಮಗೆ ಬೇಕು ಅಂದರೆ ನಾನು ಇವಾಗ ತೋರಿಸ್ತೇನೆ, ನಿಮಗೆ ಕೊಡ್ತೇನೆ ನಾನು. ನೀವುಗಳು ನೋಡ್ಬೋದು ಅದನ್ನು, ನೀವು ಪ್ಲೇ ಮಾಡಿ ನೋಡಿ ಆ ರೀತಿಯಾದಂಥ ಮಾತು.
ಮತ್ತೆ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ಅವ್ರಿಗೇನೋ ಆಸೆ ಇದೆ ಅಂತ ಅಲ್ಲ. ಆ ಮನುಷ್ಯ 18 ಗಂಟೆ ಕೆಲಸ ಮಾಡೋನು, ಅವ್ರಿಗೇನೋ ಆಸೆ ಇರುತ್ತೆ. ಆದ್ರೆ ದೇಶ, ಅವ್ರಿಗಿರೋದು ಆಸೆ ಒಂದೇನೆ, ನಮ್ಮ ದೇಶ ಜಗತ್ತಿನಲ್ಲೇ ಸರ್ವಶಕ್ತಿಶಾಲಿ ರಾಷ್ಟ್ರ ಆಗ್ಬೇಕು ಅಂತ ಹೇಳಿ. ನೀವು 5 ವರ್ಷ ಅಧಿಕಾರ ಕೊಟ್ರಿ, 14ನೇ ಸ್ಥಾನದಿಂದ 6ನೇ ಸ್ಥಾನಕ್ಕೆ ಬಂತು ಆರ್ಥಿಕ ಶಕ್ತಿಶಾಲಿ ರಾಷ್ಟ್ರವಾಗಿ. ಇನ್ನೊಂದು 5 ವರ್ಷಕ್ಕೆ 1:3ನಲ್ಲಿ ಬರ್ತೀವಿ, 1:3ನಲ್ಲಿ ಬರ್ತೀವಿ, 1 2 3ರಲ್ಲಿ ಬರ್ತೀವಿ ಇನ್ನೊಂದು 5 ವರ್ಷಕ್ಕೆ. ಇದು ಬದಲಾವಣೆ. ಯಾಕೆಂದ್ರೆ ನಮ್ಮ ದೇಶಕ್ಕೆ ಒಂದು ತಾಕತ್ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಆ ತಾಕತ್ತು 130 ಕೋಟಿ ಜನರಿಗೆ ಬರುತ್ತೆ, ಯಾವ ಜಾತಿ ಭೇದನೂ ಇಲ್ಲ. ಅಕಸ್ಮಾತ್ ಯಾರಾದ್ರೂ ಜಾತಿ ಕಾರಣಕ್ಕೆ, ಧರ್ಮದ ಕಾರಣಕ್ಕೆ ಮೋದಿನ ವಿರೋಧಿಸಿದ್ರೆ ಉಂಡು ಮನೆಗೆ ದ್ರೋಹ ಬಗೆಯೋದು ಅಥವಾ ಹಳ್ಳಿನಲ್ಲಿ ಹೇಳ್ತಾರಲ್ಲ ತಾಯಿಗಂಡ್ರು ಅಂತಲ್ಲ, ಆ ಲೆಕ್ಕ. ಯಾಕೆಂದ್ರೆ ತನ್ನ ಯಾವುದೇ ಯೋಜನೆ ತಾರತಮ್ಯ ಮಾಡಿಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ತಾರತಮ್ಯ ಮಾಡಿದಾರ. ಅಕಸ್ಮಾತ್ ಯಾರಾದ್ರೂ ಇವನು ಹಿಂದೂ, ಇವನು ಮುಸ್ಲಿಂ, ಕ್ರೈಸ್ತ ಅಂತ ಬಿಜೆಪಿ ವೋಟ್ ಹಾಕಲ್ಲ ಅಂತ ಯೋಚನೆ ಮಾಡಿದ್ರೆ ಅದಕ್ಕೊಂದ್ರ ಒಂಥರ ತಾಯ್ಗಂಡ್ ಕೆಲಸನೇ ಅದು, ಅದೇ ಕೆಲಸ ಅದು. ಯಾಕೆಂದ್ರೆ ಇವರೇನು ದ್ರೋಹ ಮಾಡಿಲ್ಲ, ಯಾವ ದ್ರೋಹನೂ ಮಾಡಿಲ್ಲ. ಗ್ಯಾಸ್ ಕೊಡ್ಬೇಕಾದ್ರೆ ಜಾತಿ ಮೇಲೆ ಕೊಡಲ್ಲ ಅಂತ ಏನಾರು ಹೇಳಿದ್ರ?
ಈ ವ್ಯಕ್ತಿಯನ್ನ ನಾವು ಏನು ಹೇಳಬೇಕು ಹೇಳಿ? ನಾಲ್ಗೆನ ಚಪ್ಲಿನ? ಮನುಷ್ಯನಿಗೆ ನಾಲ್ಗೆ ಕೊಟ್ಟಿರ್ತಾರೆ, ಆದರೆ ನಾಲ್ಗೆಯನ್ನು ಚಪ್ಪಲಿ ಮಾಡ್ಕೊಳ್ತಾರಲ್ಲ, ಹೆಣ್ಣನ್ನು ಇಷ್ಟು ಲಘುವಾಗಿ ಅವರು ಆಲೋಚನೆ ಮಾಡ್ತಾರಲ್ಲ, ಇವ್ರು ಯಾವ ಈ ದೇಶದ ಬಗ್ಗೆ ಇವ್ರು ಯಾವ ಚಿಂತನೆ ಮಾಡ್ತಾರ್ರಿ?
ಖಂಡಿತವಾಗ್ಲೂ ಮಾಡ್ತೀವಿ, ಇದು ಮಾತ್ರ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಒಂದೆರಡು ಪುಸ್ತಕಗಳನ್ನು ಕೂಡ ಕಳಿಸ್ತೀವಿ. ನಿಮ್ಮ ಮೂಲಕ ನಾವು ಹೇಳ್ತೀವಿ, ಸ್ವಲ್ಪ ಕಲ್ಚರ್ನ ಅವರು ಅಡಾಪ್ಟ್ ಮಾಡ್ಕೊಳ್ಳಿ, ಭಾಷೆಗೆ ಬೀಗ ಹಾಕೊಳ್ಳೋಕೆ ಹೇಳಿ, ಅವ್ರು ಒಳ್ಳೆ ಭಾಷೆಗಳನ್ನು ಬಳಸಕ್ಕೆ ಹೇಳಿ. ಈ ದೇಶದಲ್ಲಿ ಬೈಯೋದಾದರೆ ಗಂಡಸರವ್ರ ಅಪ್ಪನ ಇಟ್ಕೊಂಡು ಮಾತಾಡಲಿ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡಲಿ.
ಎರಡು.
ನಮ್ಮಮ್ಮ ಅಂದರೆ ನಂಗಿಷ್ಟ ಅಂತ ಒಂದು ಪುಸ್ತಕ, ಇನ್ನೊಂದು ಪುಸ್ತಕ ಅಮ್ಮ ಹೇಳಿದ 8 ಸುಳ್ಳುಗಳು.
ಅಮ್ಮ ಹೇಳಿದ ಇದನ್ನು ಸಿಟಿ
ಇದು ಸಣ್ಣದರಲ್ಲಿ ಮಕ್ಕಳಿಗಾಗಿ ತಾಯಿಯಂದರು ಹೇಳುವಂಥ ಈ ನೀತಿ ಕಥೆಗಳನ್ನು ಒಳಗೊಂಡಂಥ ಈ 2 ಪುಸ್ತಕಗಳನ್ನು, ಅಮ್ಮನ ಪ್ರೀತಿ, ತಾಯಿತನ ಮತ್ತು ಈ ದೇಶ ಮಾತೃತ್ವವನ್ನು ಹೊಂದಿದಂಥ ರಾಷ್ಟ್ರ, ಅದರಿಂದಾಗಿ 2 ಪುಸ್ತಕ.
ಅಮ್ಮನ ಪ್ರೀತಿ, ಅಮ್ಮನ ಪ್ರೀತಿ ಏನು ಅಂತ.